ಫುಲ್ಲು ಲೇಡಿ ಲೇಡೀಸ್ ಆಡಿಯನ್ಸ್ ತುಂಬ ಇದ್ದಾರೆ. ಆಗ morning show, matinee, first show already ಮೂರು ಶೋ ಫುಲ್ ಆಗಿದೆ. ಸೆಕೆಂಡ್ ಶೋನು ಚೆನ್ನಾಗಿ ಹೋಗ್ತಾ ಇದೆ, ನೈಂಟಿ ಪರ್ಸೆಂಟ್ ಆಗಿದೆ, ಒಂದು ಟೆನ್ ಪರ್ಸೆಂಟ್ ಇದೆ. ಹಬ್ಬ ಸೀಸನ್ ಇದ್ದರು, ಫ್ರೀ ಫೆಸ್ಟಿವಲ್ ಇದ್ದರು ಒಳ್ಳೆ ಕ್ರೌಡ್ ಇದೆ. Extraordinary crowd, extraordinary song, picturisation ಭಾಳ ಚೆನ್ನಾಗಿ ಮಾಡಿದೆ ಸರ್. ಚೆನ್ನಾಗಿದೆ ಸರ್ ನೋಡಿ.
ಎಲ್ಲೋ ಫ್ಯಾ
ನನ್ನ ಎಕ್ಸ್ಪೆಕ್ಟೇಷನ್ಸ್ ಏನೂ ಇರಲಿಲ್ಲ. ಅದು ಹಬ್ಬದ ಟೈಮಲ್ಲಿ ಲೇಡೀಸ್ ಬರೋದಿಲ್ಲ, ಫಸ್ಟ್ ಪಾಯಿಂಟ್ ನಮ್ಮ ಅನುಭವದ ಪ್ರಕಾರ ನೋಡಿದ್ರೆ ಇವತ್ತು ಸಿಕ್ಕಾಪಟ್ಟೆ ಲೇಡೀಸೇ ಇದ್ದಾರೆ.
ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಮೂರು ಶೋನು ಫುಲ್ ಕ್ರೌಡ್ ಇದೆ. ಸಿನಿಮಾ ಚೆನ್ನಾಗಿದೆ ಸರ್. ಹೌದು ಹೌದು, ಭಾಳ ದಿವಸದ ಮೇಲೆ ಲೇಡೀಸ್ ಈ ಥರ ಫ್ಯಾನ್ಸ್ ನಾವು ನೋಡ್ತಾ ಇರೋದು.
ಯೂಶಲಿ ಬರ್ತಾ ಇದ್ರು.
ದಿವಸ ಹತ್ತು ಇಪ್ಪತ್ತು ಸೀಟ್ ಇರೋದು ಥಿಯೇಟರ್ ತುಂಬ ತುಳುಕ್ತಾ ಇದೆ.
ಹಾ ಹಾ.
ಭಾಳ ಚೆನ್ನಾಗಿದೆ.
ಹಾ ಹಾ ಹಾ.
ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನು, ಎಕ್ಸ್ಟ್ರಾರ್ಡಿನರಿ ರಿಪೋರ್ಟು ಚೆನ್ನಾಗಿದೆ, ಸಿನಿಮಾನು ಚೆನ್ನಾಗಿದೆ, ಸಾಂಗ್ ಎಲ್ಲ ಚೆನ್ನಾಗಿದೆ ಸರ್.
ಸೊ
ಮಂಡೇ ತನಕ ಇದು ಮಾತಾಡೋಂಗಿಲ್ಲ, ಮಂಡೇ ತನಕ ಕಂಟಿನ್ಯೂಟಿ ಫುಲ್ ಬರುತ್ತೆ, ಮಾತಾಡೋ ಚೆನ್ನಾಗಿದೆ ಸರ್ ಪಿಕ್ಚರ್.
ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಕಾಮಿಡಿ ಒಳಗಡೆ ಚೆನ್ನಾಗಿದೆ.
ಹಾ ಹಾ.
ಸಿನಿಮಾನು ಪಿಕ್ಚರು ಚ ಒಂದು ವಿಭಿನ್ನ ವಿಭಿನ್ನ ಅಂದರೆ ಡಿಫ್ರೆಂಟ್ ಆಗಿದೆ. ಚೆನ್ನಾಗಿದೆ ಸರ್ ಸಿನಿಮಾ, ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲೋ ಕ- ಆದ್ರೆ Ganesh ಸಿನಿಮಾಯಿಂದ ಜನ ತುಂಬ ತುಳುಕ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಹೌದು, ತುಂಬ ತುಳುಕ್ತಾ ಇದ್ದಾರೆ. ಭಾಳ ದಿವಸ ಆಗಿತ್ತು ಈ ಸಿನಿಮಾ ಬಂದು. ಕಾಟೇರ ಆದಮೇಲೆ ಯಾವುದೂ ನಾವು ಇಲ್ಲಿ ಕ್ರೌಡ್ ಬಂದಿಲ್ಲ ಕನ್ನಡ ಸಿನಿಮಾ.
ಹ್ಮ್ ಹ್ಮ್.
ಈಗ ನಾನು ನೆಕ್ಸ್ಟ್ ಭಾಳ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್.
Ganesh ಅವ್ರದ್ದು ಭಾಳ ದಿವಸ ಆಯಿತು ಈ ಥರ ಕನ್ನಡ ಸಿನಿಮಾ ಬಂದು ಅವ್ರದ್ದು. ಈ ಮಧ್ಯೆ ಗ್ಯಾಪ್ ತುಂಬ ಗ್ಯಾಪ್ ಆಗಿತ್ತು. ಚೆನ್ನಾಗಿದೆ ಸರ್ ರೆಸ್ಪಾನ್ಸ್. ಖಂಡಿತ ಖಂಡಿತ ಚೆನ್ನಾಗಿದೆ ಸರ್ ಪಿಕ್ಚರು.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಎಲ್ಲ ಫುಲ್ ಆಗಿದೆ ನೋಡಿ. ಆಲ್ರೆಡಿ ನಾಲ್ಕು ಗಂಟೆ ಶೋ ಫುಲ್ ಆಗಿದೆ, ಇನ್ನೇನು ಸೆಕೆಂಡ್ ಶೋ ಸ್ವಲ್ಪ ಇದೆ, ಅದು ಫುಲ್ ಆಗಿದೆ.
ಹ್ಮ್ ಹ್ಮ್.
ಈ ಒಟ್ಟಾಗಿ ಇವತ್ತು ನಾಲ್ಕು ಶೋನು ಭರ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಸರ್, ಅಯ್ಯೋ ನಮ್ಮ ಕನ್ನಡ ಸಿನಿಮಾ ಮುಂದೆ ಏನೂ ಇಲ್ಲ, ಚೆನ್ನಾಗಿದೆ.
ಹಾ ಹಾ.
ನಾನು ನಮ್ಮದು ಸಿನಿಮಾ ಫುಲ್ಲು ಓವರ್ಫ್ಲೋ ಇದೆ, ತೊಂದರೆ ಇಲ್ಲ, ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ.